ಸರ್, ಸೊ ಪೃಥ್ವಿ ಅವ್ರು ಮಾಡಿರೋ ಆ್ಯಕ್ಟಿಂಗ್ ಅಂತೂ ಸಖತ್ತಾಗಿದೆ. ಮತ್ತು ಯಶೋರಮ್ಮ ಅವ್ರು ಡೈರೆಕ್ಟ್ರು ಮಾಡಿರೋದಂತೂ ಸಖತ್ತಾಗಿದೆ ಸರ್. ಎಲ್ಲ ಇದು ಫ್ಯಾಮಿಲಿ ಎಲ್ಲ ಬಂದು ನೋಡಲೇಬೇಕಾದಂಥ ಮೂವಿ ಇದು. ಏಕೆ ಅಂದರೆ ಫ್ಯಾಮಿಲಿ ಹೆಂಗೆ ಮುಂದೆ ಹೆಂಗೆ ಜೀವನ ಮಾಡಬೇಕು, ಹೇಗಿರ್ಬೇಕು ಅನ್ನೋದೆಲ್ಲ ಗೊತ್ತಾಗಿದೆ ಇದರಲ್ಲಿ. ಒಂಥರ ತುಂಬ ಸೂಪರ್ ಆಗಿದೆ ಸರ್. ಎಲ್ಲರೂ ಒಂದ್ಸಲ ಬಂದು ನೋಡಿ ಮೂವಿನ. ಹೌದು ಸರ್. ಸರ್, ಸಖತ್ತಾಗಿದೆ ಸರ್. ಇನ್ನೂ ನಾವು ಮತ್ತೆ ಇನ್ನೂ ಒಂದೆರಡು ಸಲ ಬಂದು ನಾವು ನೋಡಬೇಕು. ಇದರಲ್ಲಿ ಏನು ಅಂದರೆ ಮೆಸೇಜ್ ಏನಿದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಎಲ್ಲರೂ ಬಂದು ಒಂದ್ಸಲ ಮೆಸೇಜ್ ಏನಿದೆ ಅಂತ ತಿಳ್ಕೊಂಡ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ಸರ್. ಕೇಳಿ. ಹಾಂ ಸರ್, ತುಂಬ ಚೆನ್ನಾಗಿ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್. Thank.
Gopal Deshpande ಅವರು ಸರ್ ಮಸ್ತಾಗಿ ಮಾಡಿದ್ದಾರೆ. ಸಿನಿಮಾ ಸ್ಟೋರಿನ ಅವರೇ ಎಳ್ಕೊಂಡು ಹೋಗ್ತಾರೆ, ಎಲ್ಲೂ ಬೋರ್ ಆಗೋದಿಲ್ಲ. ಆ ರೇಂಜ್ ಆಕ್ಷನ್ ಮಾಡಿದ್ದಾರೆ. ಇನ್ನು ರಾಜೇಶ್ ನಟರಂಗ ಅವರು ಕೂಡ ಪೊಲೀಸ್ ಪಾತ್ರದಲ್ಲಿ ಒಂದು ಒಳ್ಳೆ, ಅಂದ್ರೆ ಈ ರೀತಿ ಜನಗಳು ಈ ರೀತಿ ಒಂದು ಇಲ್ಲಿಗಲ್ ಮಾಡ್ತಾ ಇದ್ರೆ ಆ ತಡೆಯುವಂಥ ಕೆಲಸದಲ್ಲಿ ಒಂದು ಒಳ್ಳೆ ಅಧಿಕಾರಿ ಸ್ಥಾನದಲ್ಲಿ ಮಾಡಿದ್ದಾರೆ ಸರ್. ಟೋಟಲ್ ಹೇಳ್ಬೇಕಾದ್ರೆ ಫಿಲ್ಮ್ ಚೆನ್ನಾಗಿದೆ, ತುಂಬಾ ಮಸ್ತಾಗಿದೆ. ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಫಿಲಿಮ್ ಅಂತ ಬಂದ ಕೂಡಲೇ ಸರ್ ಏನು ನೋಡ್ತಾರೆ? ಫೈಟ್ಸ್ ಇದೆಯಾ, ಸಾಂಗ್ಸ್ ಇದೆಯಾ, ಸ್ಟೋರಿ ಇದೆಯಾ, ಕಾಮಿಡಿ ಇದೆಯಾ, ರೊಮ್ಯಾನ್ಸ್ ಇದೆಯಾ ಅಂತ ನೋಡ್ತಾರೆ ಸರ್. ಎಲ್ಲ ಟೋಟಲ್ ಸೇರಿ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕತೆ ಇದೆ, ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ನೋಡಿ. Thank you.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಎಲ್ಲ ಆಕ್ಷನ್, ಕಾಮಿಡಿ ಎಲ್ಲ ಸೂಪರ್ ಆಗಿದೆ.
ಸರ್, ಸೂಪರ್ ಸೋ ನೋಡಿ film super block buster hit sir ಅದು.
ಈ ಸಿನಿಮಾ ನೋಡಿದ್ರೆ ಅದ್ರ ಬಗ್ಗೆ ಹೇಳಿ, ಯಾವ ಸಿನಿಮಾ ನೋಡಿದ್ರೆ? ಆಂಟಿ, ಸಿನಿಮಾ ನೋಡಿದ್ರೆ?
ಎಲ್ಲ combination, full acting, direction, camera work, music ಎಲ್ಲ ಸೂಪರ್. ತುಂಬಾ
ಯಶ್ ಅವ್ರ ತಾಯಿ ಪ್ರೊಡ್ಯೂಸ್ ಮಾಡಿರೋ ಸಿನಿಮಾ ಹೇಗ?
ಖಂಡಿತ ಅವರು ಇದೇ ತರ ಯಂಗ್ಸ್ಟರ್ಸ್ನ ಬೆಳೆಸ್ಲಿ ಅಂತ ನಾವು ಅವ್ರಿಗೆ ಹೇಳ್ತಿದೀವಿ. ಕನ್ನಡ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ಲಿ ಅವರು ಅಂತ ಹೇಳ್ಬಿಟ್ಟು.
ಮೆಸೇಜ್ ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾ?
ಮೆಸೇಜ್ ಪಾಲಿಟಿಕ್ಸ್, ಅದ್ರೊಳಗೆ ಹೇಗೆ ರಾಜಕೀಯ ನಡೆಯುತ್ತೆ ಹಳ್ಳಿಗಳಲ್ಲಿ, ಇವಾಗಿನ ರಾಜಕೀಯನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಅದ್ರೊಳಗೆ.
Thank you ಮಾ.
Thank you.
Movie ಚೆನ್ನಾಗಿದೆ. ಬಾಬಣ್ಣ ಅವ್ರದ್ದು ಎಂಟ್ರಿ ಚೆನ್ನಾಗಿದೆ. ಅವ್ರದ್ದೇ ಮೇನ್ ಮೂವಿ ಇತ್ತು, ಚೆನ್ನಾಗಿದೆ.
ಯಶ್ ಅವ್ರ ತಾಯಿ ಪ್ರೊಡ್ಯೂಸ್ ಮಾಡಿರೋ ಸಿನಿಮಾ ನಿಮ್ಗೆ ಹೇಗೆ ಅನ್ಸ್ತು?
ಫಸ್ಟ್ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ಪ್ರೊಡಕ್ಷನ್ ಮಾಡಿದ್ದಾರೆ, ಚೆನ್ನಾಗಿ.